ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯ ಭಕ್ತಿ ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ವಿಶೇಷವಾಗಿ ದೇಹದಲ್ಲಿನ ಆತ್ಮಗಳ ಸಮಸ್ಯೆ ನಿವಾರಣೆ ಆಗ್ತಾ ಇದೆ, ಅದು ಯಾವಾಗ ಮಂತ್ರ ಜಪತಪಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಇದ್ರ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ ಅಂತ. ಒಬ್ಬ ಮನುಷ್ಯ ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಅಡಗಿರ್ತಕ್ಕಂತಹ ಸಮಸ್ಯೆಗಳೇನಿದ್ದಾವೆ, ಆ ಸಮಸ್ಯೆಗಳು ನಿವಾರಣೆ ಆಗ್ತಾ ಇದ್ದಾವೆ, ಅದರಲ್ಲಿ ವಿಶೇಷವಾಗಿ ಆತ್ಮದ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನಿವಾರಣೆ ಆಗ್ತಾ ಇದ್ದಾವೆ ಅಂತ ತಿಳಿತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ತಕ್ಕಂತಹ ವಿಧಾನ, ಇದರಿಂದ ಆ ಮಂತ್ರಶಕ್ತಿ ಎಂಬತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಕಾರ್ಯವನ್ನು ಮಾಡ್ತಾ ಇದೆ ಎಂಬುದು ನಿಮಗೆ ತಿಳಿಯುತ್ತೆ. ಯಾವಾಗ ನೀವು ಪೂಜಾ ಕಾರ್ಯ ಜೊತೆಗೆ ಮಂತ್ರ ಜಪತಪಗಳನ್ನು ಮಾಡ್ತಕ್ಕಂಥ ಸಂದರ್ಭ ಇರುತ್ತೆ, ಆ ಸಂದರ್ಭದಲ್ಲಿ ಎರಡು ನಿಮಿಷದ ಮೂರು ನಿಮಿಷದ ಮಂತ್ರಗಳಾಗಿರ್ಬೋದು, ಅಥವಾ ಒಂದು ಹತ್ತು ಸೆಕೆಂಡಿನ ಮಂತ್ರಗಳಾಗಿರ್ಬೋದು, ಅಥವಾ ಐದು ನಿಮಿಷ ಹತ್ತು ನಿಮಿಷದ ಮಂತ್ರಗಳಾಗಿರ್ಬೋದು, ಅಥವಾ ಅರ್ಧ ಗಂಟೆಯ ಮಂತ್ರಗಳಾಗಿರ್ಬೋದು, ಒಂದು ಗಂಟೆಯ ಮಂತ್ರಗಳಾಗಿರ್ಬೋದು. ಆ ಸಂದರ್ಭದಲ್ಲಿ ನೀವು ಮಂತ್ರ ಜಪತಪಗಳನ್ನು ಮಾಡ್ತಾ ಇದ್ರೆ, ಅಲ್ಪ ಸಮಯದ ಮಂತ್ರಗಳಾದರೆ ಅದನ್ನು ದೀರ್ಘಕಾಲವಾಗಿ ಹೇಳ್ಬೇಕು, ಕೆಲ ಸೆಕೆಂಡ್ಗಳು ಅಥವಾ ನಿಮಿಷ ಹೇಳ್ತಕ್ಕಂಥ ಮಂತ್ರಗಳಿದ್ರೆ ಅದನ್ನು ಜಾಸ್ತಿ ಸಮಯ ಹೇಳಬೇಕು. ಈಗ ನಿಮ್ಮನ್ನು ನೀವು ಪರೀಕ್ಷೆ ಮಾಡ್ಕೋಬೇಕಂದ್ರೆ ನಿಮ್ಗಿರ್ತಕ್ಕಂತಹ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತಾ ಇದೆ ಅಥವಾ ದೇಹದಲ್ಲಿನ ಬಾಧೆಗಳು ನಿವಾರಣೆ ಆಗ್ತಾ ಇದೆ, ಇದನ್ನು ನಿಮ್ಮಲ್ಲಿ ನೀವು ಪರೀಕ್ಷೆ ಮಾಡ್ಕೊಂಡು ತಿಳ್ಕೊಬೇಕಂದ್ರೆ ಅದಕ್ಕೆ ಕನಿಷ್ಠ ಅವಧಿ ಅಂದರೆ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಆದರೂ ಕೂಡ ಅವಶ್ಯವಾಗಿ ಬೇಕು. ಯಾವ ಕಾರಣಕ್ಕೆ ಹೇಗೆ ಹಾಗಾದರೆ ಚಿಕ್ಕ ಚಿಕ್ಕ ಮಂತ್ರಗಳನ್ನು ಅದೇ ಮಂತ್ರಗಳನ್ನು ಪುನಃ ಪುನಃ ನೀವು ಹೇಳೋದ್ರಿಂದ, ಮಂತ್ರಗಳ ಜಪವನ್ನು ಅಧಿಕವಾಗಿ ಮಾಡೋದ್ರಿಂದ ಆ ಸಂದರ್ಭದಲ್ಲಿ ನೀವು ನಮಸ್ಕಾರ ಮುದ್ರೆಯನ್ನಾಗಿರಬಹುದು, ಅಥವಾ ಈ ಅಗ್ನಿ ಮುದ್ರೆಯನ್ನಾಗಿರಬಹುದು, ಅಥವಾ ಹಾಗೆ ಹೀಗೆ ಬೆರಳುಗಳನ್ನು ಹಿಡ್ಕೊಳ್ತಕ್ಕಂಥದ್ದಾಗಿರ್ಬೋದು. ಅದರ ಜೊತೆ ಜೊತೆಗೆ ನೀವು ಕೈಗಳನ್ನು ಹೀಗೆ ಕೆಳಗಡೆ ಬಿಟ್ಕೊಂಡು ಆಸನದಲ್ಲಿ ಕೂತ್ಕೊಂಡು ಹೇಳ್ತಕ್ಕಂಥದ್ದಾಗಿರ್ಬೋದು. ಈ ಸಂದರ್ಭದಲ್ಲಿ ಮಂತ್ರ ಜಪತಪಾದಿಗಳನ್ನು ನೀವು ಮಾಡ್ತಾ ಇದ್ದಾಗ ಅದು ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮೇಲ್ಪಟ್ಟು ಸಾಗಿದೆ ಅಂತ ಇಟ್ಕೊಳ್ಳಿ. ನೀವು ಮುದ್ರೆಗಳನ್ನು ಹಿಡಿದಂತಹ ಪಕ್ಷದಲ್ಲೂ ಕೂಡ ಸಕಾರಾತ್ಮಕ ಪರಿಣಾಮಕ್ಕೆ ಹ ದೇಹ ಹಗುರವಾಗ್ತಕ್ಕಂಥದ್ದು, ದೇಹದಲ್ಲಿ ವೈಬ್ರೇಷನ್ ಉಂಟಾಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ಸಕಾರಾತ್ಮಕ ಫೀಲಿಂಗ್ ಆಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಮಂತ್ರದ ಸಕಾರಾತ್ಮಕ ಶಕ್ತಿ ಆಗಿದೆ, ಸಕಾರಾತ್ಮಕ ಪರಿಣಾಮ ಆಗಿದೆ. ನೀವು ಹೇಳ್ತಕ್ಕಂಥ ಮಂತ್ರ ಕಾರ್ಯವನ್ನು ಮಾಡ್ತಾ ಇದೆ, ಅದರ ಫಲ ನಿಮಗೆ ಲಭ್ಯ ಆಗ್ತಾ ಇದೆ ಅಂತ ಅರ್ಥ. ಜೊತೆಗೆ ಇನ್ನೊಂದು ಅಂಶವನ್ನು ಕೂಡ ಗಮನಿಸಬೇಕು. ಮನುಷ್ಯನಲ್ಲಿ ತಾನು ಹಿಡಿದಿರ್ತಕ್ಕಂಥ ಕೈ ಅಥವಾ ಮುದ್ರೆಗಳು, ಬೆರಳುಗಳು ಕಂಪನಗೊಳ್ಳುತ್ತಿದ್ದರೆ ಅದರ ಅರ್ಥ ಅದು ಭಯ ಅಲ್ಲ, ಒಂದು ರೀತಿಯಾಗಿ ಭಯದ ಭಾವ ಇರ್ತಕ್ಕಂಥದ್ದು. ಅದು ದುಃಖ ಅಲ್ಲ, ದುಃಖದ ಭಾವ ಇರ್ತಕ್ಕಂಥದ್ದು. ಮನಸ್ಸು ಒಂದು ರೀತಿಯಾಗಿ ಈ ಕಾರ್ಯಗಳೇನಿದೆ ಅದಕ್ಕೆ ಹೊರತಾಗಿರುತ್ತೆ, ಆದರೆ ಘಟನೆಗಳೇ ನಡೀತಾ ಇರುತ್ತೆ. ಆ ಸಂದರ್ಭದಲ್ಲಿ ಬೆರಳುಗಳು ವಿಶೇಷವಾಗಿ ನಿಮಗೆ ಶೇಕಾದಂತೆ ಕಂಡರೆ ಅದಕ್ಕೆ ನಡುಕ ಅಂತ ಕರೀತಾರೆ. ಯಾವಾಗ ನೀವು ಮಂತ್ರಪಠನೆಯನ್ನು ಮಾಡ್ತಾ ಇರ್ತೀರ ಅಂಥ ಸಂದರ್ಭದಲ್ಲಿ ಬೆರಳುಗಳಾಗಿರ್ಬೋದು, ಕೈ ಆಗಿರ್ಬೋದು, ಇವುಗಳು ಶೇಕ್ ಆಗ್ತಕ್ಕಂತಹ ಸಂದರ್ಭಗಳು ಉಂಟಾಗ್ತಾ. ಮುದ್ರೆಗಳನ್ನು ಹಿಡಿದಂತಹ ಪಕ್ಷದಲ್ಲಿ ವೈಬ್ರೇಷನ್ ಹೇಗೆ ಉಂಟಾಗತ್ತೆ, ಅದೇ ರೀತಿಯಾಗಿ ಆ ಮಂತ್ರ ನಿಮ್ಮ ದೇಹದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದರೆ, ಒಂದು ವೇಳೆ ನೆಗೆಟಿವಿಟಿ ಇದ್ದರೆ ಅವು ನಷ್ಟ ಆಗ್ತಕ್ಕಂಥ ಸಂದರ್ಭಕ್ಕೆ ಅವುಗಳಿಗೆ ಭಯ ಉಂಟಾಗತ್ತೆ, ದುಃಖ ಉಂಟಾಗತ್ತೆ, ಒಂದು ರೀತಿಯಾಗಿ ಅವುಗಳಲ್ಲಿ ಗೊಂದಲ ಉಂಟಾಗತ್ತೆ. ಆ ಕಾರಣದಿಂದ ಏನಾಗುತ್ತೆ, ಅವು ದೇಹದೊಳಗೆ ಅಡಕವಾಗಿರುವ ಕಾರಣದಿಂದ ಆ ಮಂತ್ರ ಶಕ್ತಿಶಾಲಿ ಆಗ್ತಾ ಪರಿಹಾರಗಳನ್ನು ನೀಡುವ ಕಾರಣ, ದೇಹದಲ್ಲಿನ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡುವ ಕಾರಣ, ಆಗ ನಿಮ್ಮ ಬೆರಳುಗಳಲ್ಲಿ ಈ ಶೇಕ್ ಆಗ್ತಕ್ಕಂಥದ್ದು, ನಡುಕ ಉಂಟಾಗ್ತಕ್ಕಂಥದ್ದು. ಈ ಒಂದು ಬೆರಳುಗಳ ಸ್ಥಿತಿಗತಿಗಳನ್ನು ನೀವು ನೋಡಿದ್ರೂ ಸಾಕು, ನೀವು ಹೇಳ್ತಕ್ಕಂಥ ಕಾರ್ಯ ಮಂತ್ರ ಅದು ಕಾರ್ಯವನ್ನು ಮಾಡ್ತಾ ಇದೆ, ಆ ಮಂತ್ರದ ಫಲ ಎಂಬತಕ್ಕಂಥದ್ದು ನಿಮಗೆ ಲಭ್ಯ ಆಗ್ತಾ ಇದೆ. ಆ ಕಾರಣದಿಂದ ನೀವು ಸ್ವಲ್ಪ ದಿನದಿಂದ ಹೇಳ್ತಾ ಇದ್ರೂ, ಹೆಚ್ಚು ದಿನದಿಂದ ಹೇಳ್ತಾ ಇದ್ರೂ, ಹೆಚ್ಚು ಸಮಯ ಹೇಳ್ತಾ ಇದ್ರೇನು, ಅಥವಾ ಕಡಿಮೆ ಸಮಯ ಹೇಳ್ತಾ ಇದ್ರೂ ನೀವು ದೈವ ಕೃಪೆಗೆ ಪಾತ್ರರಾಗಿದ್ದೀರಿ. ಆ ಮಂತ್ರದ ಕಾರ್ಯ ನಡೀತಾ ಇದೆ, ಆ ಮಂತ್ರದ ಫಲ ನಿಮಗೆ ಲಭ್ಯ ಆಗ್ತಾ ಇದೆ ಎಂಬತಕ್ಕಂಥದ್ದನ್ನು ತಿಳಿಯೋದಕ್ಕೆ ಈ ಸಂಕೇತಗಳು, ಈ ಮಂತ್ರದ ವಿಶೇಷವಾಗಿ ಯಾವ ಮಂತ್ರ ಹೇಳ್ತಾ ಇರ್ತಾರೆ ಆ ಸಂದರ್ಭದಲ್ಲಿ ನಿಮಗೆ ದೇಹದಲ್ಲಿ ಈ ರೀತಿಯಾದಂಥ ಬದಲಾವಣೆಗಳು ಉಂಟಾದರೆ, ಒಂದು ಸಕಾರಾತ್ಮಕವಾಗಿ, ಇನ್ನೊಂದು ಈ ರೀತಿ ವೈಪರೀತ್ಯವಾಗಿ ಉಂಟಾದರೂ ಕೂಡ ಅದು ಪರಿಣಾಮವೇ, ಅದು ಪರಿಹಾರವೇ. ಆ ಕಾರಣದಿಂದಾನೇ ಮಂತ್ರ ಕಾರ್ಯ ಮಾಡ್ತಾ ಇದೆ ಅಂತ ಅರ್ಥ. ಯಾವಾಗ ಮಂತ್ರ ಕಾರ್ಯ ಮಾಡ್ತಾ ಇರುತ್ತೆ ಆ ಸಂದರ್ಭದಲ್ಲಿ ಏನಾದರೂ ಒಂದು ಬದಲಾವಣೆಗಳು ಕಾಣಿಸ್ಬೇಕಲ್ವಾ, ಅದು ನಿಂತ ನೀರಂತೆ ಇದ್ರೆ ಅರ್ಥಹೀನ.
ಆ ರೀತಿಯಾದಂತಹ ಬೆರಳುಗಳು ಶೇಕ್ ಆಗ್ತಕ್ಕಂಥದ್ದು, ಕೈ ಶೇಕ್ ಆಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ದುಃಖ ಉಂಟಾಗ್ತಕ್ಕಂಥದ್ದು, ಅಥವಾ ಭಯ ಉಂಟಾಗ್ತಕ್ಕಂಥದ್ದು, ಅಥವಾ ಕ್ರೋಧವೇ ಉಂಟಾಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಮಂತ್ರಗಳು ಕಾರ್ಯ ಮಾಡ್ತಿರ್ತಕ್ಕಂಥ ಸಂಕೇತ. ಏಕೆಂದರೆ ಅದೆಲ್ಲ ಕ್ಲೀನ್ ಮಾಡ್ತಾ ಇರುತ್ತೆ, ಅಂಥ ಸಮಸ್ಯೆಗಳೆಲ್ಲ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ, ಪರಿಹಾರ ಆಗ್ತಾ ಹೋಗ್ತಾ ಇರುತ್ತೆ. ಆ ಕಾರಣದಿಂದಾನೇ ಬದಲಾವಣೆ ದೇಹದೊಳಗೆ ಆಗುವ ಕಾರಣದಿಂದ, ಜೀವನದಲ್ಲಿ ಆಗುವ ಕಾರಣದಿಂದ ಏನಾದರೂ ಘಟನೆಗಳು ನಡಿಬೇಕಲ್ವೇ? ಹಾಗೆ ಹೇಗಾಗುತ್ತೆ? ಹಾಗೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಈ ಬೆರಳುಗಳು ಶೇಕ್ ಆಗ್ತಕ್ಕಂಥ, ಕೈಗಳು ಶೇಕ್ ಆಗ್ತಕ್ಕಂಥದ್ದು, ಇಂಥ ಸಂದರ್ಭಗಳು ನಿಮಗೆ ಕಂಡು ಬಂದಂತಹ ಪಕ್ಷದಲ್ಲಿ ನಿಮ್ಮ ಮಂತ್ರಗಳು ಕಾರ್ಯವನ್ನು ಮಾಡುತ್ತಾ ಇದೆ, ಅದರಿಂದಾಗಿ ದೇಹದಲ್ಲಿ ಬದಲಾವಣೆ, ಜೀವನದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ ಅರ್ಥ. ನಿಮ್ಮನ್ನು ನೀವು ಪರೀಕ್ಷಿಸಿಕೊಳ್ತಕ್ಕಂಥ ಮಾನದಂಡ ಆಗಿದೆ. ಅದರಿಂದಾಗಿ ನೀವು ವೈದಿಕ ಮಂತ್ರ ಹೇಳಿ, ಶಾಬರ ಮಂತ್ರ ಹೇಳಿ, ತಾಂತ್ರಿಕ ಮಂತ್ರಗಳನ್ನೇ ಹೇಳ್ತಾರೆ. ತಾಂತ್ರಿಕ ಮಂತ್ರ ಅಂದ್ರೆ ಆ ಮಂತ್ರ ಅಲ್ಲ, ಇದರಲ್ಲೂ ಕೂಡ ಸಕಾರಾತ್ಮಕ ಎನರ್ಜಿ ಲಭ್ಯ ಆಗುತ್ತೆ. ದುಷ್ಟಶಕ್ತಿಗಳ ನಿಗ್ರಹ, ದುಷ್ಟರ ನಿಗ್ರಹ ಇದೆಲ್ಲ ಕೂಡ ಸಾಧ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ವೈಪರೀತ್ಯ ಪರಿಣಾಮಗಳು ಕೂಡ ಉಂಟಾಗ್ತಾ ಇರ್ತಾ ಮಂತ್ರ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಿಮಗೆ ದೇಹದಲ್ಲಿ ಈ ಜಲಬಾಧೆ, ಶೌಚಾದಿ ಕ್ರಿಯೆಗಳಿಗೆ ಪುನಃ ಪುನಃ ಹೋಗುವಂತೆ ಆಗ್ತಕ್ಕಂಥದ್ದು, ನಿದ್ದೆ ತೂಕುಡಿಕೆ ಬರ್ತಕ್ಕಂಥದ್ದು, ಅಥವಾ ಹಾಕಲಿಕ್ಕೆ ಬರ್ತಕ್ಕಂಥದ್ದು, ಅಥವಾ ಹಸಿವು ಆದಂತೆ ಆಗ್ತಕ್ಕಂಥದ್ದು, ಅಥವಾ ಇನ್ಯಾವುದೋ ವಿಷಯಗಳು ಕಾರ್ಯಗಳು ನಿಮಗೆ ನೆನಪಾಗ್ತಕ್ಕಂಥದ್ದು, ಇದೆಲ್ಲವೂ ಕೂಡ ಮಂತ್ರಗಳು ಕಾರ್ಯ ಮಾಡುವ ಕಾರಣದಿಂದ ಆ ಮಂತ್ರದ ದಿಕ್ಕನ್ನು ತಪ್ಪಿಸಲು, ಮಂತ್ರವನ್ನು ಪಠನೆ ಮಾಡದಂತೆ ದಿಕ್ಕನ್ನು ತಪ್ಪಿಸಲು ಉತ್ಪನ್ನವಾಗ್ತಕ್ಕಂತಹ ಅಗೋಚರ ಅಂಶಗಳು ಮತ್ತು ಸಂಗತಿಗಳು. ಹಾಗಾಗಿ ಈ ಅಂಶಗಳನ್ನ, ಈ ಸಂಗತಿಗಳನ್ನ ನೀವು ಅರಿತಕ್ಕಂಥದ್ದು ಪರೀಕ್ಷೆಯ ರೂಪದಲ್ಲಿ ಅಗತ್ಯ. ಮಂತ್ರಗಳು ಕಾರ್ಯವನ್ನ ಮಾಡ್ತಾ ಇರ್ತಾ ಆ ಒಂದು ಫಲ ನಿಮಗೆ ಲಭ್ಯ ಆಗ್ತಾ ಇರ್ತದೆ. ದೈವಿಕ ಕೃಪೆ, ದೈವಿಕ ಅನುಗ್ರಹ ಎಂಬತಕ್ಕಂಥದ್ದು ನಿಮಗೆ ಪ್ರಾಪ್ತಿ ಆಗ್ತಾ ಇರ್ತದೆ. ಈ ರೀತಿಯಾಗಿ ತನ್ನನ್ನು ತಾನು ಪರೀಕ್ಷಿಸಿಕೊಳ್ಳಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.